Shreyanka Patil ಇವರು ಬೆಳೆದು ಬಂದ ಹಾದಿ ಕೇಳಿದರೆ ನಿಮಗೂ ಕೂಡ ಅಚ್ಚರಿ ಮೂಡಿಸುತ್ತೆ. ಪ್ರತಿಯೊಬ್ಬರ ಸಕ್ಸಸ್ನ ಹಿಂದೆ ಒಂದು ಕಾಣದ ಕೈ ಇರುತ್ತೆ. ಶ್ರೇಯಾಂಕ ಅವರ ಲೈಫಲ್ಲಿ ಕೂಡ ಒಂದು ಕಾಣದ ಕೈ ಇದೆ. ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ದಾಖಲೆ ಮೇಲೆ ದಾಖಲೆ ಬರೆಯುತ್ತಿರುವ ಕನ್ನಡತಿ. ನಮಸ್ಕಾರ ಸ್ನೇಹಿತರೆ, ಮೂಲತಃ ಕರ್ನಾಟಕದ ಹುಡುಗಿಯಾದಂಥ ಶ್ರೇಯಾಂಕ ಪಾಟೀಲ್. ಶ್ರೇಯಾಂಕ ಪಾಟೀಲ್ ನಮ್ಮ ಬೆಂಗಳೂರಿನಲ್ಲಿ ಜನಿಸ್ತಾರೆ. 31 ಜುಲೈ 2002ರಲ್ಲಿ ಶ್ರೇಯಾಂಕ ಪಾಟೀಲ್ ಅವರ ಜನನವಾಗುತ್ತೆ. ಶ್ರೇಯಾಂಕ ಇವರ ತಂದೆ ರಾಜೇಶ್. ಕೇವಲ 10 ವರ್ಷದವಳು ಇರುವಾಗಲೇ ಶ್ರೇಯಾಂಕ ಅವರನ್ನ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸ್ತಾರೆ. ಕ್ರಿಕೆಟ್ ಅಕಾಡೆಮಿಗೆ ಸೇರಿದಂಥ ಶ್ರೇಯಾಂಕ ಪಾಟೀಲ್ ಅವರು ತಮ್ಮ ಮೊದಲ ಆಯ್ಕೆಯಾಗಿ ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಿರ್ತಾರೆ. ಫಾಸ್ಟ್ ಬೌಲರ್ ಆಗಬೇಕೆಂಬುದು ಶ್ರೇಯಾಂಕ ಪಾಟೀಲ್ ರವರ ಕನಸಾಗಿತ್ತು. ಆದರೆ ಅವರ ತಂದೆಯ ನಿರ್ಧಾರವೇ ಬೇರೆಯಾಗಿತ್ತು. ಶ್ರೇಯಾಂಕ ಪಾಟೀಲ್, ನೀನು ಫಾಸ್ಟ್ ಬೌಲಿಂಗ್ನಲ್ಲಿ ಉಳಿದುಕೊಳ್ಳಲು ತುಂಬಾ ಕಷ್ಟಪಡಬೇಕಾಗುತ್ತೆ, ಹಾಗಾಗಿ ನೀನು ನಿನ್ನ ವೃತ್ತಿಯನ್ನು ಬದಲಾಯಿಸಬೇಕೆಂದು ಅವರ ತಂದೆ ಸಲಹೆಯನ್ನು ನೀಡ್ತಾರೆ. ಸಲಹೆಗೆ ಒಪ್ಪಿಕೊಂಡಂತಹ ಶ್ರೇಯಾಂಕ ಪಾಟೀಲ್ ಫಾಸ್ಟ್ ಬೌಲಿಂಗ್ನಿಂದ ಸ್ಪಿನ್ ಬೌಲಿಂಗ್, ಲೆಗ್ ಬ್ರೇಕ್ ಕಲಿಯುವತ್ತ ಗಮನ ಹರಿಸಿದಂಥ ಶ್ರೇಯಾಂಕ ಮುಂದೆ ನಡೆದಿದ್ದೆಲ್ಲ ಇತಿಹಾಸ. 2023 WPLನ ಓಪನಿಂಗ್ ಸೆರೆಮನಿ ಅಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಶ್ರೇಯಾಂಕ ಪಾಟೀಲ್ ರವರನ್ನ ಖರೀದಿ ಮಾಡುತ್ತೆ. ಖರೀದಿ ಮಾಡಿದ ಮೇಲೆ ಶ್ರೇಯಾಂಕ ಅವರು ಕೆಲವು ಮ್ಯಾಚ್ಗಳನ್ನು ಆಡ್ತಾರೆ. ಕೆಲವು ಮ್ಯಾಚ್ಗಳಲ್ಲಿ ಕೂಡ ಇವರು ತುಂಬಾನೇ ರನ್ನು ಬಿಟ್ಟುಕೊಟ್ಟು ದುಬಾರಿ ಆಗ್ತಾರೆ. 2024ರಲ್ಲಿ ಶ್ರೇಯಾಂಕ ಪಾಟೀಲ್ ಫಿನಿಕ್ಸ್ ಹಕ್ಕಿಯಂತೆ ಕಮ್ಬ್ಯಾಕ್ ಮಾಡ್ತಾರೆ. ಶ್ರೇಯಾಂಕ ಪಾಟೀಲ್ ಮೊದಲ ಎರಡು ಮ್ಯಾಚ್ನಲ್ಲಿ ಶ್ರೇಯಾಂಕ ವಿಕೆಟ್ ತೆಗೆದುಕೊಳ್ಳಲು ಪರದಾಡಿರುತ್ತಾರೆ. ಆದರೆ ಶ್ರೇಯಾಂಕ ಮುಂದೆ ಆಡಿರುವ ಮ್ಯಾಚ್ಗಳಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಾ ಹೋಗುತ್ತೆ. ಶ್ರೇಯಾಂಕ ಪಾಟೀಲ್ 2024ರ WPLನಲ್ಲಿ ಅತಿ ಹೆಚ್ಚು ವಿಕೆಟ್ ಕಬಳಿಸಿದಂಥ ಆಟಗಾರತಿಯಾಗಿ ಪರ್ಪಲ್ ಕ್ಯಾಪ್ ಅನ್ನು ಕೂಡ ವಿನ್ ಆಗ್ತಾರೆ. ಇವರು ಫೈನಲ್ನಲ್ಲಿ ಕೂಡ ಒಂದು ಬಹುಮುಖ್ಯ ಪಾತ್ರವನ್ನು ವಹಿಸಿರ್ತಾರೆ. 4 ಓವರ್ ಬೌಲಿಂಗ್ ಮಾಡಿ 12 ರನ್ ಬಿಟ್ಟುಕೊಟ್ಟು ಪ್ರಮುಖವಾದ 4 ವಿಕೆಟ್ಗಳನ್ನು ಪಡೆದುಕೊಂಡು ಶ್ರೇಯಾಂಕ ಪಾಟೀಲ್ ಎಮರ್ಜೆನ್ಸಿ ಅಂದರೆ ಉದಯೋನ್ಮುಖ ಪ್ರತಿಭೆಯ ಆಟಗಾರತಿಯಾಗಿ 2024ರಲ್ಲಿ ಶ್ರೇಯಾಂಕ ಅವರು ಹೊರಹೊಮ್ಮಿರುತ್ತಾರೆ. 2025 ಶ್ರೇಯಾಂಕ ಅವರಿಗೆ ಮತ್ತೆ ಕರಾಳ ದಿನ. 2025ರಲ್ಲಿ ಶ್ರೇಯಾಂಕ ಅವರು ಮತ್ತೆ ಇಂಜುರಿಗೆ ಒಳಗಾಗ್ತಾರೆ. ಇಂಜುರಿಗೆ ಒಳಗಾದಂಥ ಶ್ರೇಯಾಂಕ ಪಾಟೀಲ್ ಅವರು ವರ್ಷ ಪೂರ್ತಿ ಇಂಜುರಿಯಿಂದ ಹೊರಬರೋದಕ್ಕೆ ತುಂಬಾ ಕಷ್ಟಪಡ್ತಾರೆ. ಇಂಜುರಿಯಿಂದ ಕಮ್ಬ್ಯಾಕ್ ಮಾಡಿದಂಥ ಶ್ರೇಯಾಂಕ ಪಾಟೀಲ್ ಅವರು 2026ರ IPLನಲ್ಲಿ ಮತ್ತೆ ಕಮಾಲ್ ಮಾಡಿದ್ದಾರೆ. ಗುಜರಾತ್ ಜೈಂಟ್ಸ್ ವಿರುದ್ಧ 3.5 ಓವರ್ ಬೌಲಿಂಗ್ ಮಾಡಿ 5 ವಿಕೆಟ್ಗಳನ್ನು ಕಿತ್ತಿ ಬಿಸಾಕಿದ್ದಾರೆ. ಶ್ರೇಯಾಂಕ ಅವರು ಮತ್ತೆ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಕೂಡ ಜುಲೈನಲ್ಲಿ ನಡೀತಿರುವಂಥ ಆಸ್ಟ್ರೇಲಿಯಾ ಟೂರ್ಗೆ ಶ್ರೇಯಾಂಕ ಪಾಟೀಲ್ ಅವರ ಆಯ್ಕೆಯಾಗಿದೆ.